Shivamogga ಪಾಲಿಕೆ ಎಲೆಕ್ಷನ್‌ಗೆ ಶೀಘ್ರವೇ ಮುಹೂರ್ತ. ಬಿಜೆಪಿಗೆ ಸಡ್ಡು ಹೊಡಿತಾರ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ? ಮೂವತ್ತೈದು ವಾರ್ಡ್ಗಳಲ್ಲಿ ಸ್ಪರ್ಧೆಗೆ ರಾಷ್ಟ್ರಭಕ್ತರ ಬಳಗ ಸಜ್ಜು. ಹೌದು, ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ಇನ್ನೇನು ಕೆಲ ದಿನಗಳಲ್ಲಿ ಚುನಾವಣೆ ನಡೆಯಲಿದೆ. ಈ ಬಾರಿ ಇಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡೋದು ಪಕ್ಕಾ. ಅದರಲ್ಲೂ ಈಶ್ವರಪ್ಪ ವರ್ಸಸ್ ಬಿಜೆಪಿ ನಡುವೆ ಪ್ರಬಲ ಪೈಪೋಟಿ ಏರ್ಪಡೋದು ಪಕ್ಕಾ ಆದಂತಾಗಿದೆ. ಒಡೆದ ಮನೆಯಾಗಿರುವ ಬಿಜೆಪಿಯ ಶಕ್ತಿ ಕೇಂದ್ರದಲ್ಲೇ ಕಾಂಗ್ರೆಸ್ ಹಿಡಿತ ಸಾಧಿಸಲು ಹವಣಿಸುತ್ತಿದೆ. ಲೋಕಸಭಾ ಚುನಾವಣೆಯಲ್ಲಿ ಈಶ್ವರಪ್ಪಗೆ ಅಂದುಕೊಂಡಷ್ಟು ಯಶಸ್ಸು ಸಿಗಲಿಲ್ಲ. ಆದ್ರೀಗ ಮತ್ತೊಂದು ಅವಕಾಶ ಒದಗಿ ಬಂದಿದೆ, ಅದು ಪಾಲಿಕೆ ಚುನಾವಣೆ ಮೂಲಕ. ಈ ಚುನಾವಣೆಯಲ್ಲಿ ಬಿಜೆಪಿಗೆ ರಾಷ್ಟ್ರಭಕ್ತರ ಬಳಗ ಟಕ್ಕರ್ ಕೊಡೋದು ನಿಶ್ಚಿತ. ಬಿಜೆಪಿ ತೊರೆದು ಸ್ವಸಾಮರ್ಥ್ಯ ಸಾಬೀತುಪಡಿಸುವ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ ಈಶ್ವರಪ್ಪರಿಗೆ ಈಗ ಮಹಾನಗರ ಪಾಲಿಕೆ ಚುನಾವಣೆ ಮತ್ತೊಂದು ಸತ್ವ ಪರೀಕ್ಷೆಯಾಗಿದೆ. ಬಿಜೆಪಿಗೆ ಸೆಡ್ಡು ಹೊಡೆಯುವ ಪ್ರಯತ್ನದಲ್ಲಿ ಈಶ್ವರಪ್ಪ ಸೋತಿರೋದು ಅವರೊಂದಿಗೆ ಗುರುತಿಸಿಕೊಂಡಿದ್ದ ಪಾಲಿಕೆಯ ನಿಕಟಪೂರ್ವ ಏಳು ಸದಸ್ಯರಿಗೂ ಮುಂದೇನು ಎಂಬ ಪ್ರಶ್ನೆ ಎದುರಾಗಿದೆ. ರಾಷ್ಟ್ರಭಕ್ತರ ಬಳಗ ಮೂವತ್ತೈದು ವಾರ್ಡ್ಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವ ತಯಾರಿಯಲ್ಲಿದೆ. ಅದೇ ಕಾರಣಕ್ಕೆ ಈಶ್ವರಪ್ಪ ಆದಷ್ಟು ಬೇಗನೆ ಚುನಾವಣೆ ನಡೆಸಿ ಅಂತ ಸರ್ಕಾರವನ್ನ ಒತ್ತಾಯ ಮಾಡ್ತಾನೆ ಇರ್ತಾರೆ.
ಸುಪ್ರೀಂ ಕೋರ್ಟು ಏನು ಆದೇಶ ಹೊರಡಿಸಿದೆ, ಮಹಾನಗರ ಪಾಲಿಕೆ ಚುನಾವಣೆಗಳಲ್ಲಿ ಆಗಬೇಕು ಅನ್ನೋಂಥ ಮಾತು ನಿನ್ನೆ ತಾನೇ ಚುನಾವಣಾ ಆಯೋಗದ ಮುಖ್ಯಸ್ಥರು ಕೂಡ ಹೇಳಿದ್ದಾರೆ. ಈ ವಾರದಲ್ಲೇ ನಾವು ನೋಟಿಫಿಕೇಷನ್ ಹೊರಡಿಸ್ತೀವಿ ಅಂತ. ಅದನ್ನು ನಾನು ಸ್ವಾಗತ ಮಾಡ್ತೇನೆ. ತಕ್ಷಣ ಚುನಾವಣೆ ಮಾಡಬೇಕು. ಯಾವ ಕಾರಣಕ್ಕೂ ಕೂಡ ಮಹಾನಗರ ಪಾಲಿಕೆಗಳ ಬಗ್ಗೆ ಏನು ಮಾಡೋಕ್ಕೆ ಹೊರಟಿದ್ದಾರೆ, shivamogga, ಮೈಸೂರು ಮತ್ತು ತುಮಕೂರು ಯಾವ ಕಾರಣಕ್ಕೂ ನಿಲ್ಲಬಾರ್ದು. ಆ ದಿಕ್ಕಿನ ಗಮನಹರಿಸಿ ಚುನಾವಣೆ ನಡೆಸಬೇಕು ಅನ್ನೋಂಥ ಒತ್ತಾಯ ಕೂಡ ಈ ಸಂದರ್ಭ ಮಾಡ್ತೇನೆ. ನಾವು ನಾಳೆ ದಿನ ನಾವು ಸೇರ್ತಾ ಇದ್ದೀವಿ. ಯಾಕಂದರೆ ಇವತ್ತಿನ್ನೂ ನಿನ್ನೆ ತಾನೇ ಚುನಾವಣಾ ಆಯೋಗ ಹೇಳಿದೆ, ನಾವು ಈ ವಾರದಲ್ಲೇ ನಾವು ಘೋಷಣೆ ಮಾಡ್ತೀವಿ ಅಂತ. ಘೋಷಣೆ ಆದ ತಕ್ಷಣ ನಾವೆಲ್ಲ ಪ್ರಮುಖರೆಲ್ಲ ಒಟ್ಟಿಗೆ ಕೂತು ಚರ್ಚೆ ಮಾಡಿ ಏನು ಮಾಡಬೇಕು ಅನ್ನೋ ತೀರ್ಮಾನ ತಗೋತೀವಿ. ಇಲ್ಲಿ ನೋಡಿ, ನಾನು ಅದಕ್ಕೂ ಹೇಳ್ತಿರೋದು, ಸುಪ್ರೀಂ ಕೋರ್ಟಿಗೆ ಗೌರವ ಕೊಡಬೇಕಾದಂಥ ಕರ್ತವ್ಯ ರಾಜ್ಯ ಸರ್ಕಾರದ್ದು. ಇವರು ಚುನಾವಣೆ ನಡೆಸಲ್ಲ ಅಂತ ಮಾತು ನನ್ನ ಬಾಯಲ್ಲಂತೂ ಬಂದಿಲ್ಲ. ತುಂಬ ಸ್ಪಷ್ಟವಾಗಿ ಚುನಾವಣಾ ಆಯೋಗದವರು ಕೂಡ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ನಿಮ್ಮ ಕೈಯಲ್ಲಿ ಚುನಾವಣೆ ನಡೆಸಲೇಬೇಕು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ, ಡಿಲಿಮಿಟೇಷನ್ ಪ್ರಶ್ನೆ ಇಲ್ಲ, ಯಾವ ಏನು ಮಾಡಬೇಕು ನೀವು ಮಾಡ್ಕೊಳ್ಳಿ, ನಿಮ್ಗೇನಾದ್ರು ಕೂಡ ಮೀಸಲಾತಿ ಬದಲಾವಣೆ ಮಾಡಬೇಕು ಅನ್ನೋಂಗಿದ್ರೆ ಅದು ನೀವು ಮಾಡಿ, ನೀವೆರಡೂ ಕೂಡ ಮಾಡಲಿಲ್ಲ ಅಂದರೆ ಈ ಹೆಂಗಿತ್ತೋ ಹಾಗೆ ಚುನಾವಣೆ ನಡೆಸ್ತೀವಿ. ಅವ್ರ ಆಪ್ಷನ್ನೂ ಕೊಟ್ಟಾಯಿತು, ಸ್ಪಷ್ಟವಾಗಿ ಕೊಟ್ಟಿದ್ದಾರೆ.
ಇದನ್ನೂ ಮೀರಿ ಏನಾದ್ರು ಕೂಡ ರಾಜ್ಯ ಸರ್ಕಾರ ಚುನಾವಣೆ ನಡೆಸಲಿಲ್ಲ ಅಂತಂದರೆ ಪ್ರಜಾಪ್ರಭುತ್ವಕ್ಕೆ ಮಾರಕ. ಅಲ್ಲಲ್ಲ, ಅದಕ್ಕೆ ನಾನು ಹೇಳಿದ್ದು ಎಲೆಕ್ಷನ್ ನಡೆದಿಲ್ಲ. ಮ ಕಳೆದ ಬಾರಿ ನಾವು ಇದು ಒಂದು ಉದ್ದೇಶ ಇಟ್ಕೊಂಡು ನಾವು ಮೆರವಣಿಗೆ ಮಾಡಿದ್ದು ನಿಮಗೆ ಗೊತ್ತಿದೆ. ಚುನಾವಣೆ ನಡೆಸಬೇಕು, ಅಧಿಕಾರಿಗಳ ಕೈಲಿ ಯಾವುದೇ ಕಾರಣಕ್ಕೂ ಕೂಡ ಆಡಳಿತ ಕೊಡಬಾರ್ದು ಅಂತ. ಈಗ ರಾಜ್ಯ ಸರ್ಕಾರ ಆ ಕಡೆ ಗಮನ ಕೊಡಲ್ಲ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗೂ ಬೆಲೆ ಕೊಡ್ತಾರೋ ಇಲ್ಲೋ ಈಗ ನೋಡೋದು ಗೊತ್ತಾಗತ್ತೆ ಈಗ. ಅದಕ್ಕೋಸ್ಕರ ನಾನು ಹೇಳಿದ್ದು, ರಾಜ್ಯ ಸರ್ಕಾರ ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಈ ಚುನಾವಣೆಗಳನ್ನು ಮುಂದೆ ಹಾಕಬಾರ್ದು. ಅದು ಒಂದು ಬೇಡಿಕೆ ಇಟ್ಕೊಂಡು ನಮ್ಮ ಹಕ್ಕೊತ್ತಾಯ ನಾಳೆ ಹದಿಮೂರನೇ ತಾರೀಕು. ಅವರು ಅದಕ್ಕೂ ಕೊಟ್ಬಿಟ್ಟಿದ್ದಾರೆ, ರಾಜ್ಯ ಸರ್ಕಾರಕ್ಕೆ ನಿಮಗೆ ಬಿಟ್ಟಿದ್ದು ಅಂತ. ನಮ್ಮದೇನೂ ಇಲ್ಲ, ಚುನಾವಣೆ ನಡೆಸಿ ಅಷ್ಟೇ. ಯಾರಾದರೂ ಒಬ್ಬ ಚುನಾವಣೆ ಗೆದ್ದು ಬರಲಿ,
ವಾರ್ಡ್ ವಿಂಗಡಣೆ ಆಗಲಿ ಬಿಡಲಿ.
ಅವರು ಬಿಟ್ಟಿದ್ದು. ನಾನು ಈ ವಾರ್ಡ್ ವಿಂಗಡಣೆ ಮಾಡಬೇಕು ನೋಡಿ, ನೀವು ಒತ್ತಾಯ ಮಾಡಿದ್ವಿ, ಅದಕ್ಕೋಸ್ಕರ ಚುನಾವಣೆ ಮುಂದಾಗ್ತಾ ಇದ್ದೀವಿ. ಮೀಸಲಾತಿ ಅದನ್ನು ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಮುಂದಾಗ್ತೀವಿ. ಯಾವ ಕಾರಣಕ್ಕೂ ಮುಂದಾಗಬೇಡಿ, ಅಧಿಕಾರಿಗಳ ಕೈಯಲ್ಲಿ ಆಡಳಿತ ಕೊಡಬೇಡಿ, ಚುನಾಯಿತ ಪ್ರತಿನಿಧಿಗಳಿಗೆ ಆಡ ಆಡಳಿತ ಕೊಡಿ. ಇದು ನಮ್ಮ ಒತ್ತಾಯ.
ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ಗೆ ಟಕ್ಕರ್, ಪ್ರಬಲ ಪೈಪೋಟಿ ನೀಡುವ ಸಾಧ್ಯತೆ. ಈಶ್ವರಪ್ಪ ಬೆಂಬಲಿಗರಾಗಿ ಹಲವು ಮಾಜಿ ಕಾರ್ಪೊರೇಟರ್ಗಳು ಗುರುತಿಸಿಕೊಂಡಿದ್ದಾರೆ. ಸದ್ಯ ಏಳು ಜನ ನಿಕಟಪೂರ್ವ ಕಾರ್ಪೊರೇಟರ್ಗಳಿದ್ದಾರೆ. ಈ ಪೈಕಿ ಕೆಲವರು ವಾರ್ಡ್ನಲ್ಲಿ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ನಿಕಟಪೂರ್ವ ಕಾರ್ಪೊರೇಟರ್ಗಳಾದ ಗನ್ನಿ ಶಂಕರ್, ಇ ವಿಶ್ವಾಸ್, ಸುವರ್ಣ ಶಂಕರ್, ಲಕ್ಷ್ಮೀ ಶಂಕರ್ ನಾಯಕ್, ಆರತಿ ಹಾಮಾ ಪ್ರಕಾಶ್, ಲತಾ ಗಣೇಶ್, ರಾಜು ಅವರು ಕೆಎಸ್ ಈಶ್ವರಪ್ಪ ಅವರ ಜೊತೆ ಗುರುತಿಸಿಕೊಂಡಿದ್ದು, ಆಯಾ ವಾರ್ಡ್ಗಳಲ್ಲಿ ರಾಷ್ಟ್ರಭಕ್ತರ ಬಳಗದಿಂದ ಸ್ಪರ್ಧಿಸುವ ಸಾಧ್ಯತೆಗಳು ಹೆಚ್ಚಾಗಿವೆ. ಈ ಹಿಂದೆ shivamogga ನಗರದ ಬಿಜೆಪಿಯಲ್ಲಿ ಈಶ್ವರಪ್ಪ ಬಲವಾದ ಹಿಡಿತ ಸಾಧಿಸಿದ್ರು. yadiyurappa ವಿರುದ್ಧ ಸಮರ ಸಾರಿದ್ದಾಗಲೂ ಬೆಂಬಲಿಗರ ಬೆಂಬಲವನ್ನ ಈಶ್ವರಪ್ಪ ಗಿಟ್ಟಿಸಿಕೊಂಡಿದ್ರು. ಈಗಲೂ ಈಶ್ವರಪ್ಪ ಜೊತೆ ಹಲವು ಮಾಜಿ ಕಾರ್ಪೊರೇಟರ್ಗಳು ಇದ್ದು ಚುನಾವಣೆಯಲ್ಲಿ ಸ್ಪರ್ಧಿಸೋದಕ್ಕೆ ಕಾದು ಕುಳಿತಿದ್ದಾರೆ. ಲೋಕಲ್ ಲೆಕ್ಕಾಚಾರ ಶುರು. ಇಲ್ಲಿ ಪಕ್ಷಕ್ಕಿಂತ ವ್ಯಕ್ತಿಯೇ ಮುಖ್ಯ. ಹೌದು, ಲೋಕಲ್ ಎಲೆಕ್ಷನ್ ಅಂದ್ರೆ ಅಲ್ಲಿ ಪಕ್ಷಕ್ಕಿಂತ ವ್ಯಕ್ತಿಯ ಪರಿಚಯವೇ ಮುಖ್ಯವಾಗಿರುತ್ತೆ. ಕಳೆದ ಬಾರಿಯ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಬಿಜೆಪಿ ಅತಿ ಹೆಚ್ಚು ಸ್ಥಾನಗಳನ್ನ ಗೆದ್ದು ಆಡಳಿತ ಚುಕ್ಕಾಣಿಯನ್ನ ಹಿಡಿದಿತ್ತು. ಒಟ್ಟು ಮೂವತ್ತೈದು ವಾರ್ಡ್ಗಳಲ್ಲಿ ಈ ಹಿಂದೆ ಬಿಜೆಪಿ ಸ್ವಾತಂತ್ರ್ಯ ಅಭ್ಯರ್ಥಿಗಳ ಬೆಂಬಲ ಸೇರಿದಂತೆ ಇಪ್ಪತ್ತೆರಡು ಸ್ಥಾನಗಳಿಗೆ ತನ್ನ ಬಲವನ್ನ ಬಿಜೆಪಿ ಹೆಚ್ಚಿಸಿಕೊಂಡಿತ್ತು. ಶಿವಮೊಗ್ಗ ಮಹಾನಗರ ಪಾಲಿಕೆ ಬಿಜೆಪಿ ಇಪ್ಪತ್ತೆರಡು, ಕಾಂಗ್ರೆಸ್ ಏಳು, ಜೆಡಿಎಸ್ ಒಂದು, ಪಕ್ಷೇತರರು ಐದು. ಇದು ಈ ಹಿಂದಿನ ಪಾಲಿಕೆ ಬಲಾಬಲ. ಆದರೆ ಈ ಬಾರಿ ಇಷ್ಟು ಸ್ಥಾನಗಳನ್ನ ಗೆಲ್ಲೋದು ಬಿಜೆಪಿಗೆ ಸುಲಭದ ಮಾತಲ್ಲ. ಬಿಜೆಪಿಯಲ್ಲಿನ ಒಡಕುಗಳ ಲಾಭ ಪಡೆದು ಪ್ರಬಲ ಅಭ್ಯರ್ಥಿಗಳನ್ನ ಸೆಳೆಯುವ ಲೆಕ್ಕಾಚಾರವೂ ನಡೀತಾ ಇದೆ. ಇನ್ನು shivamogga ನಗರ ಶಾಸಕ ಎಸ್ಎನ್ ಚನ್ನಬಸಪ್ಪ ಈ ಹಿಂದೆ ಪಾಲಿಕೆ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದರಿಂದ ಅವರ ಮೇಲೆ ಬಹುದೊಡ್ಡ ಜವಾಬ್ದಾರಿ ಇದೆ. ಪಕ್ಷದೊಳಗಿನ ಒಡಕು, ಟಿಕೆಟ್ಗಾಗಿ ನಡೆಯಬಹುದಾದ ಪೈಪೋಟಿ ಇವೆಲ್ಲವುಗಳನ್ನ ನಿಗ್ರಹಿಸಬೇಕಿದೆ. ಜೆಡಿಎಸ್ ಬಿಜೆಪಿ ಮೈತ್ರಿಯಾದ್ರೆ ಪಾಲಿಕೆ ಕದನ ಮತ್ತಷ್ಟು ರಂಗೇರಲಿದೆ. ಅದೇನೇ ಇದ್ರೂ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ನಿರ್ಣಾಯಕವಾಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. News room, Kannada medium twenty four into seven.